ನಾವು ಚಿಕ್ಕ ಹುಡುಗರಾಗಿದ್ದಾಗೆ ಮನುಷ್ಯನಿಗೆ ಬರ್ದಿರೋ ಮರಕ್ಕೆ ಬರುತ್ತಾ ಕಾಯಿಲೆ ಅಂತ ತಮಾಷೆ ಮಾಡೋರು. ಮನುಷ್ಯನಿಗೆ ಕಾಯಿಲೆ ಬರ್ಬೇಕು, ಬರುತ್ತೆ. ಬಂದ್ರೆ ನಮ್ಮ ಜನಗಳು ಎಷ್ಟೆಲ್ಲ ವ್ಯವಸ್ಥೆಗಳಿದಾವೆ ಅಂದ್ರೆ, ಪಾರಂಪರಿಕ ಮೆಡಿಸನ್ ನನಗೆ ಭಾಳ ಖುಷಿ ಆಯ್ತು. ಹಿರಿಯರು ಎಷ್ಟೋ ವರ್ಷದಿಂದ ಅನ್ಫಾರ್ಚುನೇಟ್ಲಿ ನಾವು ಮಾತನಾಡುವಾಗ ಸುಲಭನಾಗಿ ಒಂದು ಪದ ಯೂಸ್ ಮಾಡ್ಬಿಡ್ತೀವಿ, ಕ್ವಾಕ್ಸ್ ಅಂತೀವಿ ನಾವು, ಕ್ವಾಕರಿ ಅಂತೀವಿ, ಕ್ವಾಲಿಫೈಡ್ ಡಾಕ್ಟರ್ಸ್ ಅಲ್ಲ ಅಂತೀವಿ. ಆದರೆ ಇವತ್ತಿನ ಅವರ ಅಚೀವ್ಮೆಂಟ್ ನೋಡಿ, ಆ ಕೊಬ್ಬರಿ ಎಣ್ಣೆದು ಕೇಳಿ ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ಅವರು ಡಿಗ್ರಿ ಡಾಕ್ಟರ್ ಅಲ್ಲ, ಆದರೂ ಕೂಡ ನಮಗೆ ಐ ಓಪನರ್. ಆನೆಸ್ಟ್ಲಿ ಹೇಳ್ತೀನಿ, ನಾನು karnataka ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಇದ್ದೀನಿ. ನನಗೆ ಯಾರೋ ಒಂದು ಕಾನ್ಫರೆನ್ಸ್, ಡಾಕ್ಟ್ರೆ ಕ್ಯಾನ್ಸರ್ ಯಾಕೆ ಬರುತ್ತೆ ಡಾಕ್ಟ್ರೆ? ಗೊತ್ತೇನಪ್ಪ ನಿನಗೆ, ದಮ್ ಹೊಡೆಯೋದ್ರಿಂದ ಲಂಗ್ ಕ್ಯಾನ್ಸರ್ ಬರುತ್ತೆ, ಬ್ಲಾಡರ್ ಕ್ಯಾನ್ಸರ್ ಬರುತ್ತೆ, ಎಣ್ಣೆ ಹೊಡೆಯೋದ್ರಿಂದ ಸ್ಟಮಕ್ ಕ್ಯಾನ್ಸರ್. ಅಲ್ಲ ಡಾಕ್ಟ್ರೆ, ಹಿಂಗೆ ಮಾತಾಡ್ತೀರಿ, ನಮ್ಮ ತಾತ ಮಹಾ ದೈವ ಭಕ್ತ, ಏನೂ ದುರಭ್ಯಾಸಗಳಿರ್ಲಿಲ್ಲ, ಆದ್ರೂ ಅವ್ರಿಗೆ ಕ್ಯಾನ್ಸರ್ ಬಂತಲ್ಲ ಪ್ಯಾಂಕ್ರಿಯಾಸು. ಅವಾಗ ನೆನಪು ಬಂತು ಮೇಡಮ್ ಕೇಳಿದ ಪ್ರಶ್ನೆ, ಕಲಬೆರಕೆಯ ಎಫೆಕ್ಟು. ಅವಾಗ ನಾನು ಡೆಫಿನೇಷನ್ ಆಫ್ ಕ್ಯಾನ್ಸರ್ ಹೇಳಿದೆ, anything what causes cancer, anything under the sun including the sun is a carcinogen. ಇವತ್ತು ತುಂಬಾ ಜನಕ್ಕೆ ಕ್ಯಾನ್ಸರ್ ಕಾಯಿಲೆ, ಅರ್ಬುದ ಕಾಯಿಲೆ ಯಾಕೆ ಬರುತ್ತೆ ಅಂದ್ರೆ ಕಲಬೆರಕೆಯ ಆಹಾರ, ನಮ್ಮ ಅವ್ಯವಸ್ಥೆ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದು. ಇನ್ನ ಕೊನೆಯದಾಗಿ ಜನಗಳಿಗೆ ದೇವರು ಏನು ಅನುಕೂಲ ಮಾಡಿಕೊಟ್ಟಿದ್ದಾನೆ ಅಂದ್ರೆ, ಅಲೋಪತಿ ಇದೆ, ನಾನು ಮೇಡಮ್ ಇಲ್ಲೇ ಕುಳಿತಿದ್ದೀವಿ. ಆಯುರ್ವೇದ, ಸುಶ್ರುತ ಮಹಾರಾಜರನ್ನ ಫಾದರ್ ಆಫ್ ಇಂಡಿಯನ್ ಸರ್ಜರಿ ಅಂತೀವಿ ನಾವು. ಇವತ್ತು ನಮ್ಮ ಇಂಡಿಯನ್ ಸರ್ಜರಿಗೆ ಫಾದರ್ is Ayurveda doctor. ಇಬ್ಬರು ಮೂರು ಎಷ್ಟು ಚೆನ್ನಾಗಿ ಮಾತನಾಡಿದ್ರು ಅವ್ರದ ಇದನ್ನ. ಸೊ ಆಯುರ್ವೇದ ಇದೆ, ಹೋಮಿಯೋಪತಿ ಇದೆ, ನ್ಯಾಚುರೋಪತಿ ಇದೆ, ಕೊನೆಗೆ ಏನೂ ಇಲ್ಲ ಅಂದ್ರೆ ತಿರುಪತಿ ಅಂತೂ ಇದೆ. ಜನ ಬೇಡ್ಕೋತಾರೆ ದೇವ್ರನ್ನ. ನೋಡ್ರಿ ಎಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾನೆ ದೇವರು. ಅದಕ್ಕೆ ಎಲ್ಲೋ ಒಂದ್ ಕಡೆ ನಾನು ಬಹಳ ಸಾರಿ ಹೇಳ್ತೀನಿ, it's A collective. Madam ಅದೇ ಮಾತನ್ನು ಹೇಳಿದ್ರು, ನಾವೆಲ್ಲರೂ ಸೇರಿ ನಮ್ಮ ಸಾಮಾಜಿಕ ಜವಾಬ್ದಾರಿ ಇವತ್ತು ಆಯುಷು. ಸೊ ಆ ಸೇವೆ ಮಾಡಿದಂಥವ್ರಿಗೆ ಸಿಗ್ನೇಚರ್, ಏನ್ ಹೆಸರು ಬಹಳ ಚಂದಿದೆಪ್ಪ ಅದು. ಏನ್ ಮಾಡ್ತಾರೆ ಗೊತ್ತಾ ಈ ಆಲ್ಕೋಹಾಲ್ನವರು, ಸಿಗ್ನೇಚರ್ ಒಂದು, ಡಾಕ್ಟರ್ಸ್ ಬ್ರಾಂಡ್ ಒಂದು, ಟೀಚರ್ಸ್ ಬ್ರಾಂಡ್ ಒಂದು. ಅವ್ರಿಗೆ ಹೆಂಗ್ ಹಿಂಗ ಐಡಿಯಾ ಬಂತು ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ರಿಯಲಿ ಖುಷಿ ಆಗೋಯ್ತು ನನಗೆ ನೀವು ಮಾಡ್ತಿರೋಂಥ ಸೇವೆ. ನಮ್ಮಂಥವ್ರನ್ನ ಕರೆದು ಒಂದ್ ನಾಲ್ಕು ಮಾತಾಡ್ಲಿಕ್ಕೂ ಅವಕಾಶ ಕೊಟ್ಟು, ನಾನು ಮಾತಾಡೋದಕ್ಕಿಂತಲೂ ನಾನು ಯಾವಾಗಲೂ ಮಾತಾಡ್ತಾ ಇರ್ತೀನಿ, ತಾವೆಲ್ಲ ಯೂಟ್ಯೂಬ್ನ ನಾನು ಭಾಳ ನೋಡ್ತಿರ್ತೀರಿ. ನಾನು ಭಾಳ ಹೆಮ್ಮೆಯಿಂದ ಎಲ್ಲರೂ ಇಲ್ಲಿ ಎಲ್ಲೆಲ್ಲ ಸ್ಪೆಷಲಿಸ್ಟ್ ಇದ್ದಾರೆ. ನೀವು ಕೇಳಿದ್ರೆ ಕಾರ್ಡಿಯಾಲಜಿಸ್ಟ್, ಪಲ್ಮನಾಲಜಿಸ್ಟ್, ಸೆಕ್ಸ್ ಸ್ಪೆಷಲಿಸ್ಟ್, ಕುಂಡಿ ಡಾಕ್ಟರ್ ಅಂತ ಯಾರು ಹೇಳ್ಕೊಂಡಿರಲ್ಲ, ನಾನು ಹೇಳ್ಕೊಂಡಿದ್ದೀನಿ. ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂದ್ರೆ ಪ್ರಾಮಿಸ್ ನಿಮ್ಗೆ ಹೇಳ್ತೀನಿ, ಯಾಕೆ ಹೇಳ್ಬೇಕು ಅಂದ್ರೆ, ಕುಂಡಿ ಡಾಕ್ಟರ್ ಅಲ್ಲ ನಾನು, ಎರಡು ಕುಂಡಿಯ ಮಧ್ಯೆ ಇರೋದ್ರ ಡಾಕ್ಟರ್. ಅದನ್ನ ಹೇಳಕ್ಕಾಗಲ್ಲ ಕನ್ನಡದಲ್ಲಿ. ಕನ್ನಡ ಭಾಷೆ ಒಂದೊಂದು ಬರೀ ಮಜಾ. ಆನೆಸ್ಟ್ಲಿ ನಿಮ್ಗೆ ಹೇಳ್ತೀನಿ, ತಿಳ್ಕೊಂಬಿಡಿ. 30% of human population, male or female, they suffer from bottom. ನಿಮ್ಗೆ ಡ್ಯಾಡೀಸ್ ಡೇ ಗೊತ್ತು, ಮಮ್ಮೀಸ್ ಡೇ ಗೊತ್ತು, ವ್ಯಾಲೆಂಟೈನ್ಸ್ ಡೇ ಗೊತ್ತು. There is a day dedicated to piles. November 20th is celebrated as World Piles Day. ಅದಕ್ಕೆ ನಾನು ಬಹಳ ಹೆಮ್ಮೆಯಿಂದ ಕಾಮನೆಸ್ಟ್ ಅಂಡ್ ಲಾಸ್ಟ್ ಒಂದೇ ಒಂದು ನಿಮಿಷ ಎಕ್ಸ್ಟ್ರಾ ತಗೊಂಡ್ಬಿಡ್ತೀನಿ. Who is the boss of your body? ನೀವೆಲ್ಲ ಯೋಚನೆ ಮಾಡ್ತೀರಿ, ಬ್ರೈನ್ ಇರ್ಬೋದಲ್ವಾ? ಹೌದು, ಬ್ರೈನ್ ಹೇಳ್ತಂತೆ. ಒಂದಿನ ಜಗಳ ಶುರು ಆಗ್ಬಿಡ್ತು ಹ್ಯೂಮನ್ ಬಾಡಿ. ಬ್ರೈನ್ ಹೇಳ್ತಂತೆ, "I am the supreme authority of human body, ಯಾಕಂದ್ರೆ ನಾನೇ ಕಂಟ್ರೋಲ್ ಮಾಡೋದು." ಅಷ್ಟೊತ್ತಿಗೆ ಹಾರ್ಟ್ ಎದ್ದು ನಿಂತ್ಕೋತದೆ. ಅಣ್ಣ, ನೀನ್ ಪ್ರೆಸಿಡೆಂಟ್ ಇರ್ಬೋದು, ನಾನು ಸೆಕ್ರೆಟ್ರಿ, ನಾನು 5 ನಿಮಿಷ ಪಂಪ್ ಮಾಡಲಿಲ್ಲ ಅಂದ್ರೆ ಬ್ರೈನ್ ಡೆತ್, ಒಯ್ತೀಯ ನೀನು. ಅಷ್ಟ್ರೊಳಗೆ ಎರಡು ಲಂಗ್ಸ್ ಎದ್ದು ನಿಂತ್ಕೊಂಡ್ವು ಅಂತೆ. ಅಣ್ಣ, ಭಾರಿ ಜಂಬ ಕೊಚ್ಕೊಬೇಡಿ, ನಾನು ಆಕ್ಸಿಜನ್ ಕೊಟ್ರೆ ಅಷ್ಟೇ ನೀವು ಉಳಿಯೋದು. ಅಷ್ಟೊತ್ತಿಗೆ ನನ್ನ ಡಿಪಾರ್ಟ್ಮೆಂಟ್, ನಾನು I am a surgical gastroenterology, stomach ಬಗ್ಗೆ ತುಂಬಾ ಚೆನ್ನಾಗಿ ಎಲ್ಲರೂ ಮಾತಾಡ್ತಾ ಇದ್ರು. ಅದೇ ಎದ್ದು ನಿಂತ್ಕೊಳ್ತಂತೆ. ನೋಡಪ್ಪ, ನೀನೇನೋ ನಾವು ಊಟ ಹಾಕ್ಲಿಲ್ಲ ಅಂದ್ರೆ 10 ದಿನ ಅಷ್ಟೇ ನೀವು ಬದುಕ್ಲಿಕ್ಕಾಗೋದು. ನೀರ್ ಕುಡ್ಕೊಂಡ್ ಬೇಕಾದ್ರೆ 2 ತಿಂಗಳು ಬದುಕ್ಬೋದು. ಸರ್, ಹೆಂಗ್ ಹೆಂಗ್ ಟೋಪಿ ಹೊಡಿತಾರೆ ಅಂದ್ರೆ, ವಿಕ್ಟರ್ ಅಂತ ಒಬ್ಬ ಬಂದಿದ್ದ ಫಾರಿನಿಂದ, 2 ವರ್ಷದಿಂದ ಅವ್ನು ನೀರು ಕುಡ್ದಿಲ್ವಂತೆ, ಊಟನೂ ತಿಂದಿಲ್ಲಂತೆ. ಯೋ, ನಿನ್ ಮಾತು ಕೇಳಿ ನಾವೆಲ್ಲ ಮೆಡಿಕಲ್ ಕಾಲೇಜ್ಗಳು ಮುಚ್ಚಬೇಕು ಅಂದೆ ನಾನು. How can you survive like that ಅಂತ. ಆಮೇಲೆ ನೋಡಿ ಹೆಂಗಿರುತ್ತೆ ಈಗೋ ಅನ್ನೋದಕ್ಕೆ. ಇವೆಲ್ಲ ಹೇಳೋ ಅಷ್ಟೊತ್ತಿಗೆ the last part, your anal canal is 3.75 centimeter ಅಷ್ಟೇ. ಅದು ಮೆಲ್ಲಗೆ ದೊಡ್ಡದಂತೆ. ಅಣ್ಣ ನಾನು ಅಂತಂತೆ. ಈ ಊರುಗಳ ಕಡೆ ಬೈತೀವಲ್ಲ, ಯಾವ ನನ್ನ ಸಣ್ಣ ತಳವಾರ ಏನ, ಏಯ್ ಮುಚ್ಚುವಾಗ ಕುತ್ಕೋ ಅಂತೀವಲ್ಲ, ಹಿಂಗೆ ಆಲ್ ಫೋರ್ ಆಫ್ ದೆಮ್, ಏ you bloody shut up ಅಂತ ಕೆಳಗಡೆ ಮುಚ್ಕೊಂಡ್ಬಿಡ್ತು. ನಿಮ್ಗೆ ಹೇಳ್ತೀನಿ ಆನೆಸ್ಟ್ ಆಗಿ, ಕೆಳಗಡೆ ಮುಚ್ಕೊಳಂಗಿಲ್ಲ, ಅದ್ರ ಪಾಡ್ಗೆ ಅದು ಕೆಲಸ ಮಾಡ್ತಾ ಇರ್ತದೆ, ನಿಮಗೆ ಗೊತ್ತಾಗಲ್ಲ ಅಷ್ಟೇ. ಇನ್ನೊಂದು ವಿಷಯ ನಿಮ್ಗೆ ಹೇಳ್ತೀನಿ. There are 206 bones in your body. There are 566 skeletal muscles in your body. The most intelligent muscle is external anal sphincter. ಅದಕ್ಕೆ ಮರಿಯಪ್ಪನವ್ರು ನನ್ಗೆ ಯಾವಾಗಲೂ ಹೇಳೋರು, ಮರಿ, ಜೂನಿಯರ್ಸ್ಗೆ ಬಾಟಮ್ ಸರ್ಜರಿ ಕೊಡಬೇಡ, ಯಾಕಂದ್ರೆ ಅದನ್ನೇನ ಡ್ಯಾಮೇಜ್ ಮಾಡ್ಬಿಟ್ಟ ಅಂದ್ರೆ ಏನಾಗುತ್ತೆ ನಿಮ್ಗೆ ಹೇಳ್ತೀನಿ ನೋಡ್ರಿ. ಎಂತ ಇಂಟೆಲಿಜೆಂಟ್ ಮಸಲ್ ಅಂದ್ರೆ, ಮೇಲ್ಗಡೆ ರೆಕ್ಟಮ್ನೊಳಗೆ 3 ದಿವಸದಿಂದ ತಿಂದಿದ್ರು ಲೋಡ್ ಇರುತ್ತೆ. ಅದು ಎಲ್ಲೋ ಫಂಕ್ಷನ್ ಸೂಟ್ ಹಾಕೊಂಡು ಕೂತಿರ್ತೀವಲ್ಲ, ಅದು ಮೇಲ್ಗಡೆ ಏನೋ ಬಂದಂಗೆ ಆಗುತ್ತೆ. ಗ್ಯಾಸ್ ಬಂದ್ರೆ ಅದು ಗೊತ್ತಾಗುತ್ತೆ, ಮೆಲ್ಲ ಬಿಟ್ಬಿಡುತ್ತೆ. ಯಾಕಂದ್ರೆ ಅವನಿಗೇನು ತೊಂದರೆ ಇಲ್ಲ, ಪಕ್ಕದವ್ರು ಮೂಗು ಮುಚ್ಕೋತಾರೆ. ಅದೇ ಲಿಕ್ವಿಡ್ ಆದ್ರೆ ಟಕ್ ಅಂತ ಹಿಡ್ಕೊಂಡ್ಬಿಡುತ್ತೆ, ಸಾಲಿಡ್ ಆದ್ರೆ ಬಿಡೋದೇ ಇಲ್ಲ ಮನೆಗೆ ಹೋಗೋವರ್ಗು. ಹಂಗೆ the most intelligent ಅದೇ ಹೇಳ್ತಂತೆ, you bloody shut up ಅಂತ ಬಲ ಮುಚ್ಕೊಂಡ್ಬಿಡ್ತದು. ಅವಾಗ 4 ಅವರ್ಸ್ ಏನೂ ಆಗಲ್ಲಮ್ಮ. 4 ಅವರ್ಸ್ ಆದ್ಮೇಲೆ ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್, ಡಯಾಫ್ರಮ್ ಇರುತ್ತೆ ಬಿಟ್ವೀನ್ ಅಬ್ಡಾಮನ್ ಅಂಡ್ ಚೆಸ್ಟ್, ಮೆಲ್ಲ ಮೇಲಕ್ಕೆ ಹೋಯ್ತು. ಉಸಿರು ಲಂಗ್ಸ್ ಬೆಲೂನ್ ತರ ಇರ್ತವೆ, they could not function. ಅಷ್ಟೊತ್ತಿಗೆ ಹಾರ್ಟ್ಗೆ ಏನೋ ಒಂಥರ ತೊಂದರೆ ಆಯ್ತು, ಲಾಸ್ಟಿಗೆ ಬ್ರೈನಿಗೆ ಕನ್ಫ್ಯೂಷನ್. ಅವಾಗ ನಾಲ್ಕು ಜನ ಏನಾಗೋಯ್ತಪ್ಪ? ಏನೂ ಆಗ್ಲಿಲ್ಲ, ನಾವು ಪೂರ್ತಿ ಎಲ್ಲ ನೀವು ಬ್ಲಡಿ ಶಡಪ್ ಅಂತ ಮುಚ್ಕೊಂಡ್ಬಿಟ್ಟದೆ ಅಂತ. ಅವ 4 VIPಗಳು ಕೈ ಮುಚ್ಕೊಂಡು ಕೈ ಮುಕ್ಕೊಂಡು ಕೆಳಗಡೆ ಬಂದು ಎಕ್ಸ್ಟ್ರೀಮ್ಲಿ ಸಾರಿ ಅಂತಂತೆ. ಅದು ಓಪನ್ ಆಯ್ತು ಡರ್ ಅಂತ. ಅವಾಗೆ who is the boss ಅಂದ್ರೆ ass is the boss, not the brain. Please take care of your ass. I am a surgical gastroenterologist, ಕುಂಡಿ ಡಾಕ್ಟ್ರು. ಅದಕ್ಕೆ ನನಗೆ ಬಹಳ important. Thank you very much.
Thank you, thank you so much. Sir, I would now request you to kindly be on the podium, sir. We have a small felicitation for you. <laughs> And Dr. V.D. Rudresh, sir, kindly do the honors to our guest of honor. <laughs> Our own very famous gastroenterologist, Dr. Anjanappa TM, Mamata Nursing Home ಸಂಸ್ಥಾಪಕರು ಕೂಡ ಹೌದು. Wonderful.